ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ಬೆಂಗಳೂರು ಕೆಫೆಗೆ ಬಂದಿದ್ದೀವಿ ವಿಜಯನಗರದಲ್ಲಿ. ಸೊ ಪ್ರಿಯಾ ವಾರಿಯರ್ ಇದ್ದಾರೆ, ಕೇರಳದಿಂದ ಬಂದಿದ್ದಾರೆ ದೋಸೆ ತಿನ್ನೋಕ್ಕೆ. Shreyas Manju ಅವರಿದ್ದಾರೆ. ಸರ್ ನಮಸ್ಕಾರ ಸರ್, ಮೊದಲನೇದಾಗಿ ಸ್ವಾಮಿಯೇ ಶರಣಮಯ್ಯಪ್ಪ.
ನಮಸ್ತೆ, ಸ್ವಾಮಿ ಶರಣಂ.
ಮೇಡಮ್ ಹಾಯ್, ನಮಸ್ಕಾರ,
Hi, namaskara. <laughs>
ಹೇಗಿದ್ದೀರಾ?
I'm good, thank you. <laughs>
So ಹೇಗಿದೆ ಬೆಂಗಳೂರು ಕೆಫೆಯ Bengaluru dosa taste?
It's different from what we eat in Kerala, of course. I noticed that there's no sambar with it.
Sambar.
So in Kerala, we get like at least three types of chutney and sambar and everything with it. So, and I feel like the dosha is also a little sweet, which we don't find in Kerala. I don't know what it is, but the batter is a little sweet. So it's different.
Sir, ಬೆಳೆ ಬೆಳಗ್ಗೆ ಹೀರೋಯಿನ್ ಕರ್ಕೊಂಬಂದ್ಬಿಟ್ಟಿದ್ದೀರಾ ದೋಸೆ ತಿನ್ನೋಕ್ಕೆ?
ನಾನು ಹೇಳಿದೆ, ನಮ್ಮ ಕನ್ನಡಿಗರು AC ಹಾಲಲ್ಲಿ ಕುತ್ಕೊಳ್ಳೋಕ್ಕಿಂತ ಹಂಗೆ ಬೆಳಿಗ್ಗೆ ಎದ್ದು ರೋಡಲ್ಲಿ ನಿಂತ್ಕೊಂಡು ಕಾಫಿ ಕುಡ್ಕೊಂಡು ದೋಸೆ ತಿನ್ನೋರೇ ಜಾಸ್ತಿ.
ಹಾಂ, ಹೌದೌದು.
ಬನ್ನಿ, ನಮ್ಮ ಕರ್ನಾಟಕ ಹೆಂಗಿದ್ರೆ ತೋರಿಸ್ತೀನಿ ಅಂತ. ಯಾಕೆ ಪಾಪ ಶೂಟಿಂಗ್ ಮಾಡಿದಾಗ ಜಾಸ್ತಿ ನಾವು ಚಿಕ್ಕಮಗಳೂರು, ಕೇರಳ, ಬೆಂಗಳೂರು ತುಂಬ ಕಡಿಮೆ ಮಾಡಿದ್ದು ಶೂಟಿಂಗು.
ಹ್ಞೂ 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 ಹ್ಞೂ
ಸೊ ಹಂಗಿದ್ದಾಗ ಅವ್ರಿಗೆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇರಲಿ ಅಂತ, ಅವರು ನೋಡಲಿ ಏನು ನಡೀತಾ ಇದೆ, what is the kind of culture, what is the kind of cuisines we have ಅಂದ್ಬಿಟ್ಟು. ಅದಕ್ಕೆ ಇಲ್ಲ, ನಾನು ಈ ದೋಸೆ ತಿನ್ಬೇಕು, ನೀವು ಬನ್ನಿ ಅಂತ ಹೇಳಿದೆ, ಕರ್ಕೊಂಬಂದಿದ್ದೀನಿ ಅವ್ರನ್ನ ಇವಾಗ ಅದಕ್ಕೆ.
ಮೇಡಮ್, ಬೆಂಗಳೂರು ವೆದರ್ ಬಗ್ಗೆ ತುಂಬ ಜನ ಮಾತಾಡ್ತಾರೆ. ಮಾರ್ನಿಂಗ್ ಬಂದಿದ್ದೀರಾ, ಜಯನಗರ ತುಂಬ ಕೂಲಾಗಿರುತ್ತೆ. ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ ವೆದರ್ ಎಲ್ಲ?
Weather is super chill actually compared to Kerala.
ಹ್ಞೂ ಹ್ಞೂ ಹ್ಞೂ
It's very humid in Kerala always. So it's very chill. And my younger brother, he studies here.
Okay.
So he keeps telling me it's very cold. Last time he came, he wanted to get some jackets for himself and all because he was like, it's very cold here. So now I came here, I know there's no need of air conditioning, nothing.
ನಾವು
It's generally very cold. In the morning, like, was super breezy and cold. Yeah.
Sir, Vishnupriya promotion ಇವತ್ತಿಂದ ಶುರು ಆಗ್ತಾ ಇದೆ. ಸೊ ನಿಮ್ಮ ಕನ್ಸಿನ ಸಿನಿಮಾ. ನಾವು ಹಂಗೆ ಇಂಡಸ್ಟ್ರಿ ಒಳಗಡೆ ಕೆಲವು ಫ್ರೆಂಡ್ಸ್ ಜೊತೆ ಮಾತಾಡುವಾಗ ಹೇಳ್ತಾ ಇದ್ರು, ಶ್ರೇಯಸ್ ಅವ್ರದ್ದು ಬೆಸ್ಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ಇರುತ್ತೆ. ಸೊ ರಿಲೀಸ್ ಮಾಡ್ತಾ ಇಲ್ಲ ಅವರು, ರಿಲೀಸ್ ಮಾಡಬೇಕು, ನೋಡ್ಬೇಕು ಸಿನಿಮಾನ ಅಂತ.
ಅದೇ Priya was asking me the car, why you guys are taking so much of time, ಯಾಕೆ ಇಷ್ಟು ಲೇಟ್ ಆಯ್ತು ರಿಲೀಸ್ ಅಂತ. ವೇರಿಯಸ್ ಫ್ಯಾಕ್ಟರ್ಸ್ ನಿಮಗೆ ಎಲ್ಲ ಗೊತ್ತಿರುತ್ತೆ. But every time we release something with Vishnupriya, the amount of reception from audience was ತುಂಬ ಚೆನ್ನಾಗಿತ್ತು. ಎಲ್ಲರೂ ಲೈಕ್ ಚೆನ್ನಾಗಿದೆ ಬಿಡಿ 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 ಅಂತ. ನಿನ್ನೆ ಟ್ವಿಟರಲ್ಲೂ ನಿನ್ನೆ ಒಂದೇ ಒಂದು ಪೋಸ್ಟ್ ಹಾಕಿ ಕಮಿಂಗ್ ಬ್ಯಾಕ್ ವಿತ್ vishnupriya ಅಂದಾಗ ಪ್ಲೀಸ್ ರಿಲೀಸ್ ಮಾಡಿ, ಯಾಕೆ ಇಷ್ಟು ಮಾಡ್ತೀರಾ ಅಂತ. Still remember, there are some people who used to message me and scold me, what is wrong with you not releasing that movie? They were like literally scolded me. So ಇವತ್ತಿನ ದಿವಸ ಪ್ರಮೋಷನ್ ಅಂದರೆ ಇವತ್ತು ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತೀವಿ ಮಧ್ಯಾಹ್ನ ಪ್ರೆಸ್ ಮೀಟಲ್ಲಿ. ಸೊ ಅದಕ್ಕೆ ಪ್ರಿಯಾ ಅವರು ಕೇರಳದಿಂದ ಬಂದಿದ್ದಾರೆ. ಸೊ ನಮಗೋಸ್ಕರ ಪಾಪ ಅವ್ರು ಬಂದು ಅವತ್ತು. ಸೊ ನಾನು ಒಂದು ಪ್ರಾಮಿಸ್ ಮಾಡೋದಂತ ಹೇಳಿದ್ರೆ, ಈಗ ಎಲ್ಲರೂ ಏನು ಹೇಳ್ತಾ ಇದ್ದಂದರೆ ಕಂಟೆಂಟ್ ಓರಿಯೆಂಟೆಡ್ ಮೂವೀಸ್ ಮಾಡಿ, ರೆಗ್ಯುಲರ್ ಕಮರ್ಷಿಯಲ್ ಬಿಟ್ಟು ಅಟ್ಲೀಸ್ಟ್ ಒಂಚೂರು ಕಂಟೆಂಟ್ ಓರಿಯೆಂಟೆಡ್ ಮೂವೀಸ್ ಮಾಡಿ ಅಂತ. So we are definitely tried something like a content oriented movie with bit of commercial aspect ಅಂತ. ಸೊ VK Prakash ಅವ್ರು ನಮ್ಮ ನ್ಯಾಷನಲ್ ಅವಾರ್ಡ್ ಗೆದ್ದಿರೋಂಥ ಡೈರೆಕ್ಟರ್ ಮಲಯಾಳಂ ಅವರು. ಸೊ ಮಲಯಾಳಂ ಹೀರೋಯಿನ್ ಅವರು, ನಾನೊಬ್ಬ ಕನ್ನಡಿಗ ಇಲ್ಲಿ. ಸೊ ಒಂದು ಕೇರಳ ಸ್ಟೈಲ್, ಒಂದು ಕನ್ನಡ ಸ್ಟೈಲ್ ಆದಾಗ ಒಂದು ಕ್ಲಾಸ್ ಮತ್ತು ಮಾಸ್ ಮಿಕ್ಸ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Madam, last time ನೀವು ಬೆಂಗಳೂರಿಗೆ ಬಂದಾಗ ಹೇಳಿದ್ರಿ, ನಾನು ಆಮೇಲೆ ಕನ್ನಡ ಕಲಿತೀನಿ, ಸ್ವಲ್ಪ ಕಲಿತೀನಿ ಅಂತ. ಸೊ ಕಲ್ತಿದ್ದೀರಾ ಇಲ್ವಾ?
I think the last time I was here, my Kannada was better.
Better.
Right now, I think it's gone. <laughs> So now
ಇಲ್ಲ, ನನಗೇನು
ಅದೇ ತುಂಬ
I have to.
ಅನ್ಸುತ್ತೆ ಅಂದರೆ, I am 100% sure, like I promise you can record this, even Priya will know this.
ಗ್ಯಾಪ್ ಬೇರೆ ಆಯ್ತಲ್ಲ ಈಗ.
After Vishnu Priya, Priya Varrier will get a lot of offers from Kannada film industry for a great movies. I am 100% sure about this. I will write it and give it. ಪಕ್ಕ. ಸೊ ಅವಾಗ ಅವ್ರು ಪಕ್ಕ ಇಲ್ಲಿದ್ದು ಕನ್ನಡ ಕಲಿತಾರೆ. ಲಾಸ್ಟ್ ಟೈಮ್ ಇದ್ದಾಗ ನಿನ್ನ ನಾಪ್ಕ ಇದೆ, ಅವ್ರು ಕನ್ನಡ ಮಾತಾಡ್ತಾರೆ ಸ್ವಲ್ಪ ರೆಗ್ಯುಲರ್ ಡೈಲಾಗ್ಸ್ ಎಲ್ಲ ಇತ್ತು. ಇವಾಗ ಒಂದು 2-3 ವರ್ಷ ಬ್ರೇಕ್ ಆಗಿರೋದ್ರಿಂದ ಪಾಪ ಅವ್ರಿಗೂ ಮಾತಾಡೋ ಅಭ್ಯಾಸ ಇಲ್ಲ. ಬಟ್ ಈ ಸಿನಿಮಾ ಮೂಲಕ ಖಂಡಿತ she'll win a lot of Kannadigas audience hearts and she'll be needed here ಅಂತ ಹೇಳ್ತೀನಿ. That's I promise.
Let's hope. <laughs>
ಪ್ರಮೋಷನಲ್ಲಿ ತುಂಬ ಇಂಟರ್ವ್ಯೂಸ್ ಕೊಡ್ತಾ ಇರ್ತೀರಾ. ಸೊ ಅವಾಗ ನೀವು ಆ್ಯಕ್ಚುಲಿ ಕನ್ನಡ ಕಲಿತೀರಾ ಅಂತ ಅನ್ಸುತ್ತೆ ನನಗೇನೋ ಮಾತಾಡ್ತಾ ಮಾತಾಡ್ತಾ ಕೇಳಿಸ್ಕೊಂತ ಇಲ್ಲ.
Back then, like he said, when we were shooting, I was in constant touch with the language and I used to hear them speak in Kannada and even I could speak a little bit back then. But now it's been this big of a gap. I'm not able to put any of those words together. So once I get back in touch, maybe I will be able to. But right now, please adjust with my English.
Sir, ಈಗ vishnupriya ಅಂದರೆ ಟೈಟಲ್ ತುಂಬ ಚೆನ್ನಾಗಿದೆ. ಒಂದು ವಿಷ್ಣು ಅಂದಾಗ ವಿಷ್ಣು ಸರ್ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ತಂದೆಯವ್ರಿಗಾಗಿರ್ಬೋದು, ನಿಮಗೆ ತುಂಬ ಹತ್ತಿರವಾದವರು, ಹಂಗಾಗಿ ವಿಷ್ಣು ಅಂತ ಇಟ್ಟಿದ್ದಾರೆ ಅನ್ಸುತ್ತೆ. ಪ್ರಿಯಾ ಅಂದರೆ ಇವ್ರ ಹೆಸರು ಪ್ರಿಯಾ ಅಂತ ಇಟ್ಟಿದ್ದ ಅಥವಾ ಪ್ರಿಯಾ ಅನ್ನೋ ಹೆಸರಿದೆ ಅಂತ ಇವ್ರನ್ನ ಕರ್ಕೊಂಬಂದಿದ್ದೆ, ಹೆಂಗದು?
ಇಲ್ಲ, vishnupriya ಅಂದರೆ ಇಲ್ಲಿ ಕ್ಯಾರೆಕ್ಟರ್ ನಾನು ವಿಷ್ಣು, ಅವರು ಪ್ರಿಯಾ. ಇದು ಜೊತೆಗೆ ಒಂದು ಎಮೋಷ್ನಲ್ ಫ್ಯಾಕ್ಟರ್ ಏನು ಅಂತ ನಾನು ನಂಬೋದು ಅಂತ ಹೇಳಿದ್ರೆ, vishnupriya ಅಂದರೆ ನಾನು ವಿಷ್ಣು ಸರ್ ಪಟ್ಟ ಅಭಿಮಾನಿ, ನಾವು ಇಡೀ ಫ್ಯಾಮಿಲಿನೇ, ಅದೆಲ್ಲರಿಗೂ ಗೊತ್ತಿರೋದೆ. ಸೊ ನಾವು ವಿಷ್ಣು ಸರ್ಗೆ we love him. So Vishnupriya ಅಂದರೆ ಒಂಥರ ವಿಷ್ಣು ಸರ್ಗೂ ಸಖತ್ ಪ್ರೀತಿಸೋ ವ್ಯಕ್ತಿಗಳು ನಾವು ಅಂತ. ಜೊತೆಗೆ ಸಿನಿಮಾ ಟೈಟಲ್ ಕೂಡ vishnupriya ಅಂತಿದೆ. ಸೊ it's like ಒಂದ್ ಇದರಲ್ಲಿ ಎರಡು ಹಕ್ಕಿ ಹೊಡಿತಾರೆ ಅಂತ ಹೇಳ್ತಾರಲ್ಲ, so it's like that, something like that. Title ಪ್ರೀತಿಯಿಂದನೂ ಇಟ್ಟಿರೋದು ನಮ್ಮ ಗುರುಗಳ ಮೇಲೆ, ಜೊತೆಗೆ ಸಿನಿಮಾಗೂ ರಿಲೇಟ್ ಆಗೋಂಥ title ಅದು.
Thank you sir, thank you so much, all the best ಸಿನಿಮಾಗೆ.
Thank you, thank you.
Madam, thank you, all the best. Dosa enjoy ಮಾಡಿ, ನಾವು ತಿಂತೀವಿ ದೋಸೆನ. ಸಿಗೋಣ ಆಮೇಲೆ ಪ್ರೆಸ್ ಮೀಟಲ್ಲಿ.
Thank you, thank you.
Thank you madam.